ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಾಗರ ಶಾಸಕರು, ಕರ್ನಾಟಕ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರ್ ಇಂದು ಸಾಗರದ ನಗರಸಭೆಯಲ್ಲಿ ಜನಸಂಪರ್ಕ ಸಭೆ ನಡೆಸಿ ಸಾಗರ ಜನರ ಅಹವಾಲುಗಳನ್ನು ಸ್ವೀಕರಿಸಿ ಸ್ಥಳದಲ್ಲೇ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಿ, ಕೆಲವು ಸಮಸ್ಯೆಗಳನ್ನು ಅಧಿಕಾರಿಗಳು ಕೂಡಲೇ ಸ್ಪಂದಿಸಿ ಜನರ ಕೆಲಸ ಮಾಡುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಸಾಗರ ನಗರದ ಕೆಳದಿ ರಸ್ತೆ, ಬೆಳಲಮಕ್ಕಿ ಬಾಪಟ್ ರಸ್ತೆ, ಎಲ್ಬಿ ನಗರದ ನೀರಿನ ಸಮಸ್ಯೆ, ವಿಜಯನಗರದ ರಸ್ತೆ ಸಮಸ್ಯೆ, ನಿವೃತ್ತ ನೌಕರರಿಗೆ ನಿವೇಶನ, ಅರಳಿಕೊಪ್ಪ ನಿವಾಸಿಗಳ ಸಮಸ್ಯೆ, ಬಂಗಾರಪ್ಪ ವೃತ್ತ, ಬಸವೇಶ್ವರ ನಗರ, ನಾರಾಯಣರಾವ್ ಲೇಔಟ್, ಸವಿತಾ ಸಮಾಜ ಮತ್ತು ದೈವಜ್ಞ ಸಮಾಜದ ನಿವೇಶನ ಸೇರಿದಂತೆ ತಾಲೂಕಿನ ಕೆಲವು ಭಾಗದಿಂದ ಬಂದಿದ್ದ ಕೆಲವು ಸಮಸ್ಯೆಗಳನ್ನು ಆಲಿಸಿ ಕೂಡಲೇ ಕ್ರಮ ವಹಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಸಾಗರ ಉಪ ವಿಭಾಗಾಧಿಕಾರಿ ವೀರೇಶ್ ಕುಮಾರ್, ಐಎಎಸ್ ಅಧಿಕಾರಿ ನಾಗೇಂದ್ರ, ತಹಸೀಲ್ದಾರ್ ರಶ್ಮಿ, ನಗರ ಯೋಜನಾಧಿಕಾರಿ ರಂಗಸ್ವಾಮಿ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಶಿವಪ್ರಕಾಶ್, ನಗರ ಯೋಜನಾ ಪ್ರಾಧಿಕಾರದ ಸದಸ್ಯರಾದ ಸುರೇಶ್ ಬಾಬು, ಸೋಮಶೇಖರ ಲಾವಿಗೆರೆ, ಆಶ್ರಯ ಸಮಿತಿಯ ಅಧ್ಯಕ್ಷರಾದ ಮಕ್ಬೂಲ್ ಅಹಮದ್, ಆರೋಗ್ಯ ಸುಧಾರಣಾ ಸಮಿತಿಯ ಅಧ್ಯಕ್ಷ ಗಣಪತಿ ಮಂಡಗಳಲೆ, ಮಧುಮಾಲತಿ ಸೇರಿದಂತೆ ಪ್ರಮುಖರಿದ್ದರು.
ಫೈಲ್ಗಳೆಲ್ಲ ಇಲ್ಲಿಗೆ ಬರ್ಲಿ.
ಅಲ್ಲೇ ಒಂದು ನೇಣು ಹಾಕೊಂಡ್ಬಿಟ್ಟಿದ್ದಾರೆ. ಅಲ್ಲೇ ಒಂದು ಹೊಡೆದಾಟ ಆಗಿದೆ.
ನಾಳೆಯಿಂದ
ಯಾಕಂದ್ರೆ ನಾಳೆ ನಾವು ಬಿಡಿಸ್ಲಿಕ್ಕೆ ಹೋದ್ರೆ ಅದು ನಮ್ಮ ಮೇಲೆ ಕೇಸ್ ಬರುತ್ತೆ.
ನೀವು ಬಿಡ್ಸಕ್ ಹೋಗ್ಬೇಡಿ. ಕ್ರೈಮ್ ಎಲ್ಲ ನೀವು ಮಾಡಕ್ ಬೇಡ. ಕ್ರೈಮ್ ಅವ್ರು ಬೆಳಗ್ಗೆ ಬೇಕಾದ್ರೆ ನಮ್ಮ ಆಫೀಸರ್ ಕಳಿಸ್ತೀನಿ, ನೀವು ನಿಂತ್ಕೊಳ್ರಿ. ಯಾರು ಹಾಸಿಗೆ ಗೀಸಿಗೆ ಹಾಕಿದ್ರೆ ಅವ್ನು ತಗೊಂಡು ಅವ್ನ ಮನೆಗೆ ಹಾಕಿ ಅಲ್ಲೇ ಇದು ಮಾಡ್ಬೇಕು ಅವ್ರಿಗೆ. ಆ ಥರ ಮಾಡಿ.
ಏನು ಬೇಡ ಸರ್. ಅಲ್ಲಲ್ಲ.
ವಿಡಿಯೋ ಮಾಡಿ DSP ಆಫೀಸಿಗೆ ಸಮೇತ ಗಾಡಿ.
ಈಗ ನಾವು ಆಲ್ರೆಡಿ ಒಂದು 30 ಕೇಸ್ ಆಗಿದೆ ಸರ್, ಗಾಂಜಾ ಸೇದೋರು.
ಆ ರೋಡಲ್ಲಿ ಒಂದು ಅಲ್ಲೇ ಒಂದು ನೇಣು ಹಾಕೊಂಡ್ಬಿಟ್ಟಿದ್ದಾರೆ. ಅಲ್ಲೇ ಒಂದು ಹೊಡೆದಾಟ ಆಗಿದೆ.
ನಾಳೆಯಿಂದ
ಯಾಕಂದ್ರೆ ನಾಳೆ ನಾವು ಬಿಡಿಸ್ಲಿಕ್ಕೆ ಹೋದ್ರೆ ಅದು ನಮ್ಮ ಮೇಲೆ ಕೇಸ್ ಬರುತ್ತೆ.
ನೀವು ಬಿಡ್ಸಕ್ ಹೋಗ್ಬೇಡಿ. ಕ್ರೈಮ್ ಎಲ್ಲ ನೀವು ಮಾಡಕ್ ಬೇಡ. ಕ್ರೈಮ್ ಅವ್ರು
ಟೆನ್ಷನ್ ಇದೆ, ಒಂದು ಬಡಾವಣೆ ಇದೆ. ಅದಕ್ಕೆ ಯಾವ ರೀತಿಯ ಮೂಲ ಸೌಕರ್ಯಗಳು ಇಲ್ಲ ಅಲ್ಲಿ. ರಸ್ತೆ ಮೊನ್ನೆ ಮಳೆ ಬಂದಾಗಂತೂ ರಸ್ತೆ ಬಂದ್ರೆ ಇದು ಹೊಳೆ ಆದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಅಲ್ಲಿನ ಮೂಲ ಸೌಕರ್ಯ, ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಳ್ಬೇಕು.
ಆಮೇಲೆ ಯಾರು ಬರ್ತಾರೆ ಅಲ್ಲಿ? ಬರ್ರಿ ಅಲ್ಲಿ ಇಂಜಿನಿಯರ್.
ನಾನೇ ಹೇಳ್ತೀನಿ.
ಹಾ, ಹೇಳಿ.
ಅಲ್ಲಿ ಇದರಲ್ಲಿ ಪಾರ್ಕ್ ಜಾಗಕ್ಕೆ ಮೇಲೆ ಕೆಳಗೆ ಎರಡೆರಡು ಸೈಟ್ಗಳನ್ನ ಅನಧಿಕೃತವಾಗಿ ಖಾತೆ ಮಾಡಿಕೊಟ್ಟಿದ್ದಾರೆ ನಗರಸಭೆಯಿಂದ. ಯಾವ ಅಧಿಕಾರಿಗಳು ನಮಗೆ ಗೊತ್ತಿಲ್ಲ. ನಾವು ಬಹಳ ಸಲ ಹೇಳಿ ಹೇಳಿ ನೋಡಿದ್ವಿ ಅದನ್ನ. ಈಗ ಒಂದು ಕಡೆ ಬೋರ್ಡ್ ಹಾಕಿದೆ, ಇನ್ನೊಂದು ಕಡೆ ಕೆಳಗೆ ಬೋರ್ಡ್ ಹಾಕಿದ್ದಾನೆ, ಕಿತ್ತೆಸ್ತಿದ್ದಾರೆ. ಈ ರೀತಿಯಲ್ಲಿ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ.
ಯಾವಾಗ ಇರಿ, ಖಾತೆ ಯಾವಾಗ ಆಗಿದ್ದದು?
ದಯವಿಟ್ಟು ಖಾತೆ ಅದು ಅಸೆಸ್ಮೆಂಟ್ ನಂಬರ್ 1520 18 19/1 ಅಂತ ಮಾಡಿ ಸಪ್ರೇಟ್ ಸೇರಿಸ್ಬಿಟ್ಟು ಕೊಟ್ಟಿದ್ದಾರೆ ಸರ್. ದಯವಿಟ್ಟು ಅದನ್ನ ನಮಗೆ ಬಿಡಿಸ್ಕೊಡಿ, ನಮಗೆ ಗಿಡ ಹಾಕ್ಲಿಕ್ಕೆ ಅವಕಾಶ ಕೊಡಿ. ನಾವು ಪಾರ್ಕ್ ಅನ್ನ ನಾವು ಅಚ್ಚುಕಟ್ಟಾಗಿ
ಖಾತೆ ಯಾವಾಗ ಆಗಿದ್ದು?
Sir, please sir.
ನಾನು ಇನ್ನೊಂದು 2 ಡೇಸ್ ಅಲ್ಲಿ ಕಲೆ ಅದು ಆಗ್ಬೇಕಲ್ಲಿ.
ಅಲ್ಲಿ ಪೈಪ್ ಲೈನ್ ಇಲ್ವಾ ಅಲ್ಲಿ?
ಏನ್ರಿ?
ಪೈಪ್ ಲೈನ್ ಮಾಡಿದ್ದಾರೆ.
ಪೈಪ್ ಲೈನ್ ಸ್ವಲ್ಪ ಮಾಡಿದ್ದಾರೆ.
ಇಲ್ಲಿರ್ರಿ ಸುಮ್ಮನೆ, ನೀವೇನು ಮಾತಾಡಕ್ಕೆ. ಇನ್ನು 3 ಡೇಸ್ ಒಳಗೆ ನಿಮಗೆ ಅವರು ದುಡ್ಡು ಅದೇನು ಕಟ್ಬೇಕು ಕಟ್ಸಿ, ಇವ್ರು ನಗರಸಭೆ ಕಟ್ತಾರೆ ಬಿಡಿ. ಕಟ್ಸ್ಬಿಟ್ಟು ಅದಕ್ಕೆ ಏನ್ರಿ ಗೊತ್ತಾಯ್ತನ್ರಿ ನಿನ್ನ ಹೆಸರು ಅಂತ?
ರಾಜೇಶ್.
ರಾಜೇಶ್, ಗೊತ್ತಾಯ್ತಲ್ಲ? 3 ಡೇಸ್ ಅಲ್ಲಿ ನನಗೆ ಅದೇನು ದುಡ್ಡು ಕಟ್ತಿರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. 3 ದಿವಸದಲ್ಲಿ ಅವರಿಗೆ ನೀರಿಂದ ಒಂದು ಕನೆಕ್ಷನ್ ಕೊಡ್ಬೇಕು.
ರಾಜೇಶ್ ಅವರೇ.
ತಿಮ್ಮಣ್ಣ ನಾಯಕರ ಕೆರೆಗೆ ಬಹಳ ದುಡ್ಡು ಹಾಕಬೇಕಾಗಿದೆ. ನೋಡೋಣ, ಯಾವ್ದಾದ್ರು ನಮ್ದು ಇದು ಬೇರೆ ಇದರಲ್ಲಿ ಏನಾದ್ರು ಬರ್ಲಿಕ್ಕೆ. ಎರಡು ಕೆರೆ ಇದೆ ನಮ್ಮ ಸಾಗರದಲ್ಲಿ. ಒಂದು ನಮ್ಮ SC ಕಾಲೋನಿಯಲ್ಲಿ ಮಧುಮಾಲತಿ ವಾರ್ಡಲ್ಲಿ ಒಂದಿದೆ, ನಿಮ್ಮದೊಂದು, ಎರಡೇ ಇರೋದು. ಅದು ಎರಡೇ, ಆ ಎರಡೇ ಕೆರೆ ಇರೋದು. ಏನೋ ಒಂದು ವ್ಯವಸ್ಥೆ ಮಾಡ್ಬೇಕಂತ ಯೋಚನೆ ಮಾಡಿದ್ದೀವಿ ಈಗಾಗಲೇ.
ರೋಡು ಮಧ್ಯದಲ್ಲಿ ಕಾಂಪೌಂಡ್ ಹಾಕಿದ್ದಾರೆ ಸರ್. ದಯಮಾಡಿ ತೆರವುಗೊಳಿಸಬೇಕು ಅಂತ.
ನೋಡ್ತೀವಿ.
ನಿಮಗೆ ಧನ್ಯವಾದಗಳು.
ಹೇಳ್ತೀನಿ ಈಗ.
ಈಗ ದಾಖಲಾತಿಗಳನ್ನ ಲಗತ್ ಮಾಡಿದ್ದೀನಿ ನೋಡಿ ಸರ್.
ನಾಗಪ್ಪ, ಅದು ಯಾರ್ದು ಖಾತೆ ಜಾಗನೋ ಏನು ಅಂತ ಪರಿಶೀಲನೆ ಮಾಡಿ.
ಗೊತ್ತಿಲ್ಲ ಸರ್. ಸೈಟ್ ನಂಬರ್ 8.
ಹಾಕಿದ್ದು ಓಕೆ.
ಆಮೇಲೆ ಏನಾಯ್ತು, ಅವರು 20 ಅಡಿ ರಸ್ತೆಗಂತ ಬಿಟ್ಟು 40 ಅಡಿ ಅಗಲ ಸೈಟ್, 20 ಅಡಿ ಬಿಟ್ಟು 20 ಅಡಿ ಕಾಂಪೌಂಡ್ ಹಾಕೊಂಡಿದ್ದಾರೆ. ಅವರು ಬಿ ಖಾತೆಗೆ ಅರ್ಜಿ ಕೊಟ್ಟಿದ್ರು, ನಾವು ಮಾಡಿಲ್ಲ ಅದನ್ನ. ಅದನ್ನ ತೆರವು ಮಾಡ್ತಿದ್ವಿ ಸರ್.
ಓಕೆ.
ಇಂಟು 80 ಅಡಿ ಅಂತ ಇದೆ ಸರ್.
ಇಲ್ಲಿ ಕೇಳು, ಅವರು ಕಾಂಪೌಂಡ್ ಇದು ಹಾಕಿಲ್ಲ, 20 ಅಡಿ ಬಿಟ್ಟಿಯಾರ?
ಇಲ್ಲ ಸರ್, 15.
ಕಾಂಪೌಂಡ್ ಹಾಕ್ತಾರೋ ಅವ್ರ ಕುಟುಂಬ.
ಶಿವರಾಯಪ್ಪ ರೆಡಿ.
ಹಿಂದ್ಗಡೆ ಜ್ಞಾನೇಶ್ವರಪ್ಪ ಅವ್ರದ್ದು ಲೇಔಟ್, TVS Jnaneshwarappa ಅವರು. TVS ಜ್ಞಾನೇಶ್ವರಪ್ಪ ಅವರು ಏನು ಇವ್ರದ್ದು ಖಾಸಗಿ ಜಾಗ. ಇವ್ರು ಹೇಳಿದಂಗೆ 400 ವರ್ಷ 300 ವರ್ಷದ ರಸ್ತೆ ಅಲ್ಲ ಸರ್. ಅವರು ಮಾಲ್ಕಿ ಜಾಗ. ಆ ಮಾಲ್ಕಿ ಜಾಗದಲ್ಲಿ ಒಂದು ಸೈಟನ್ನು ಜ್ಞಾನೇಶ್ವರಪ್ಪರು ಖರೀದಿ ಮಾಡ್ತಾರೆ ನಾಗರಾಜ್ ಅವರಿಂದ, ಅವ್ರ ಲೇಔಟಿಗೆ ಲಿಂಕ್ ಕೊಡೋಕ್ಕೋಸ್ಕರ. ಅವರು ದಾನಪತ್ರ ಕೊಟ್ಟಿದ್ದಾರೆ ಇವ್ರಿಗೆ. ಏನಂತ, ನಾವು ಇದನ್ನ ಸಾರ್ವಜನಿಕ ನಿಮ್ಮ ಲೇಔಟಿಗೆ ಯಾವಾಗಲೂ ರಸ್ತೆಯಾಗಿ ಉಳಿಸ್ಕೊಳ್ತೀವಿ.
ನೀವು ಅದನ್ನ ಇದೊಂದು ನೋಟ್ ಮಾಡ್ಕೊಂಡ್ರಿ, ಇವ್ರದ್ದು ಸೇರ್ಸ್ಕೊಬಿಡಿ. ಆಮೇಲೆ ನಾನು ಹೇಳಿದ್ದೀನಿ, ಹಾನಂಬಿ ರಸ್ತೆಗೆ ಈಗ 10 ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಹಾನಂಬಿ ಇದಕ್ಕೆ ಹೊಳೆಗೆ ಅಲ್ವಾ? ಅಲ್ಲಿಂದ ಕಂಟಿನ್ಯೂ ಮಾಡಬೇಕಂತ ಈಗಾಗಲೇ ಒಂದು ಪ್ಲಾನ್ ಮಾಡಿದ್ದೀವಿ. ಹಾನಂಬಿ ತಡೆಗೋಡೆ ಮಾಡಿ ಮತ್ತೆ ಸ್ವಚ್ಛ ಮಾಡಿ ಅಲ್ಲಿಂದ ಹೊಳೆಗೆ ಬಿಡ್ಬೇಕನ್ನೋದಿತ್ತಲ್ವಾ? ಅದು ಟೋಟಲ್ಲು 75 ಕೋಟಿಗೆ ಎಸ್ಟಿಮೇಟ್ ಮಾಡಿದ್ದೀವಿ. 10 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಆನ್ ಗೋಯಿಂಗ್ ಆಗುತ್ತೆ, ಅದು ಮುಂದೆ ಕಂಟಿನ್ಯೂ ಆಗುತ್ತೆ. ಅದು 75 ಕೋಟಿ ರೂಪಾಯಿ ಕೆಲಸ ಆಗ್ಬಿಟ್ರೆ ನಿಮ್ಮ ಭಾಗ.
ನಾನು ಚೆಕ್ ಮಾಡ್ತೀನಿ ಬಿಡಿ. ನಾನು ಚೆಕ್, ಅಕ್ಕಿ ಕೊಟ್ಟಿಲ್ಲ ಅಂತ.
ಹಾ?
ಅಂಗಡಿನಲ್ಲಿ ಅಕ್ಕಿ ಕೊಟ್ಟಿಲ್ಲಂತೆ ಸರ್.
ಯಾಕೆ ಕೊಟ್ಟಿಲ್ಲ ಕೇಳಿ. ಇವತ್ತು ನೀವೇ ಮೇಡಮ್ರೆ, ನೀವೇ ತಗೊಂಡ್ಬಿಟ್ಟಿದ್ದು, ನೀವೇ ಅದು ಇಸ್ಕೊಂಡು.
ಬೆರಳು ಬರ್ತಾ ಇಲ್ಲ ಸರ್.
ಹಾ, ಬೆರಳು.
ಅದು ಆಧಾರ್ ಅಪ್ಡೇಟ್ ಮಾಡಿದ್ರೆ ಆಗುತ್ತೆ.
ಸರಿ, ಅಲ್ಲಿವರೆಗೆ ಕೊಡ್ಬೇಕಲ್ಲ, ಅವ್ರು ಬಡವರಲ್ಲ, ಅವ್ರ ಜೀವನ ಏನಿದೆ ಅಲ್ಲಿ ಕೊಡ್ರಿ, ಆಮೇಲೆ ನೋಡ್ಕೋಬೋದಲ್ಲ. ಪ್ರತಿ ವರ್ಷ ತಗೊಂತಾ ಇರ್ತಾನೆ, ಅವ್ರು ಕೊಡಕ್ಕೆ ಏನಂತೆ? ಯಾರು ಅವ್ರಿಗೆ ಹೇಳಿ ಅವ್ರಿಗೆ ಕೊಡ್ರಿ ಅವ್ರಿಗೆ.
1ರಿಂದ 10ನೇ ಅರ್ಜಿ ಇಲ್ಲಿ.
ನೌಕರರಾಗಿ ನಿಮ್ಮ ತರನೇ ದುಡಿದು ನಿವೃತ್ತಿ ಆದವರು, ಒಂದು ಗೌರವ ಕೊಡಪ್ಪ ನೀನು.
ಅಷ್ಟೇ ಮಾಡು. ನಾನು ಏನ್ ಹೇಳಿದೆ ಅದು ಮಾಡಬೇಕು. ಅವೆರಡು ಸಮಾಜಕ್ಕೂ ಅವತ್ತು ಅದು ಆಗ್ಬೇಕು, ಅಷ್ಟೇ ಮಾಡ್ರಿ.
ಅಲ್ಲ, ಅದು ಈ ಆಸ್ತಿ ಆಗ್ಬೇಕು ಸರ್.
ಬಾಕಿ ಏನ್ ಬೇಡ. ಮಾಡಿ.
ಸರ್, ನೀವು ರೆಸಲ್ಯೂಷನ್ ಏನ್ ಸಾಹೇಬ್ರು ಒಂದು resolution ಮಾಡಿದ್ದೀರಾ?
ಪಾಸ್ ಮಾಡಿ ಕೊಡಿ.
ಮತ್ತೆ ಡಿವೈಡೆಡ್ ಪ್ಲಾನ್ ಏನಿಲ್ಲ.
ಅರ್ಜಿ ಕೊಡಿ ಅಂತ ಹೇಳಿ.
ಅಲ್ಲ, ಸಾಹೇಬ್ರು ಹೇಳಿದ್ದಾರೆ, ಅದೇ ಆದೇಶ ರೆಸಲ್ಯೂಷನ್ ಮಾಡಿದ್ದಾರೆ. ಅವ್ರಿಗೆ ಈಗ ನಾವು ಮಾತಾಡಿ
ಈ ಖಾತೆ ಮಾಡಿದ್ರೆ ಆಯ್ತು ಬಿಡ್ರಿ, ಮುಗೀತು.
ನಮ್ಗೆ ಗೊತ್ತಿದೆ, ಈ 3 ತಿಂಗಳಿಂದ ನಾವು ಜಿಲ್ಲೆಯನ್ನ ಮಾಡಬೇಕು ಅಂತೇಳಿ ಈಗಾಗಲೇ ಸಿರ್ಸಿಯಲ್ಲಿ ಭೀಮಣ್ಣ ನಾಯ್ಕ ಅವರು ಅವರ ನೇತೃತ್ವದಲ್ಲಿ ಸಿರ್ಸಿಯನ್ನ ಜಿಲ್ಲಾ ಹೋರಾಟ ಸಮಿತಿ ಮಾಡಬೇಕಂತ ಹೊರಟಿದ್ದಾರೆ. ದಯಮಾಡಿ ತಾವು ನಮ್ಮ ಜೊತೆಯಲ್ಲಿ ಇಡೀ ಸಾಗರ ತಾಲೂಕನ್ನ ಜಿಲ್ಲೆ ಮಾಡ್ಲಿಕ್ಕೆ ನೀವು ದಯಮಾಡಿ ನಮ್ಮ ಜೊತೆ ಬಲಗೈ ಆಗಿರ್ಬೇಕು. ಅದೇ ರೀತಿಯಲ್ಲಿ ದಯಮಾಡಿ ದಯಮಾಡಿ ಸರ್, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಅದೇ ರೀತಿಯಲ್ಲಿ ಜಿಲ್ಲಾ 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 ಮಂತ್ರಿಗಳು ಅವರು ನಮ್ಮ ಜೊತೆಯಲ್ಲಿ ಬರ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ ಮಾರಾಯ, ಈ ಕೇಳು. ಶಿವಮೊಗ್ಗ ಜಿಲ್ಲೆ ಆದ್ರೆ ನನಗೆ ಖುಷಿ ಅಲ್ಲ ಬಾರೆ.
ಒಂದು ಸಲ ದಯಮಾಡಿ ಜಿಲ್ಲಾ ಮಂತ್ರಿಗಳು ನಮ್ಮ ಜೊತೆಯಲ್ಲಿ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ.
ಸಾಗರ ಜಿಲ್ಲೆ ಆದ್ರೆ ನನಗೆ ಖುಷಿ ಅಲ್ಲ.
ಆದರೆ ಶಾಸಕರ ಜೊತೆಯಲ್ಲೇ ನೀವು ಬನ್ನಿ, ನಿಮ್ ಜೊತೆ ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ದಯಮಾಡಿ ಮುಖ್ಯಮಂತ್ರಿಗಳನ್ನ ನಮ್ಮನ್ನ ದಯಮಾಡಿ ಭೇಟಿ ಮಾಡಿಸ್ಬೇಕು.
ಅಂತ ಹೇಳಿದ್ದಾರೆ. ಮಾಡೋದಾದ್ರೆ ನಾವು ಪರಿಶೀಲನೆ ಮಾಡ್ತೀವಿ ಸಾಗರದ, ನಿಮ್ಮೆಲ್ಲರ ಗಮನಕ್ಕೆ ತರದೆ ನಾನು ಮಾಡಲ್ಲ ಅಂತ ಹೇಳಿದ್ದಾರೆ. ನಾವು ಶಾಸಕರಿದ್ದೀವಿ, ಸೊರಬ ಇದ್ದಾರೆ, ಎಲ್ಲರೂ ಇರೋದ್ರಿಂದ ನಮ್ಮನ್ನು ಕೇಳದೆ ಯಾವುದು ಮಾಡ್ಲಿಕ್ಕೆ ಆಗೋದಿಲ್ಲ. ಖಂಡಿತ ನೀವೇನು ಒಂದು ಕೂಗು ಹಾಕಿದ್ದೀರಿ, ಆ ಕೂಗಿಗೆ ಧ್ವನಿಯಾಗಿ ನಾನು ಇದ್ದೀನಿ. ಯಾಕಂದ್ರೆ ನಾನೊಬ್ಬ ಕ್ಷೇತ್ರದ ಶಾಸಕನಾಗಿ ಇದೆ, ಖಂಡಿತ ನಿಮ್ಮ ಪರವಾಗಿ ಇದ್ಕೊಳ್ತೇನೆ. ಜಿಲ್ಲೆ ಮಾಡೋದಂತಿದ್ರೆ ಖಂಡಿತ ಸಾಗರ ಕ್ಷೇತ್ರಕ್ಕೆ ನಾನು ಒತ್ತು ಕೊಡ್ತೀನಿ. ಖಂಡಿತ ನನಗೆ ಗೊತ್ತಿಲ್ಲ ಮೋಹನ್, ಅದೆಲ್ಲ ಕೊಡಿ, ಎಲ್ಲ ದಾಖಲೆ ಕೊಡಿ, ಅದು ಪರಿಶೀಲನೆ ಮಾಡಿ ಇದು ಮಾಡ್ತೀನಿ. ಪಾರ್ಕಿಂಗ್ ಜಾಗನೂ ತೆಗ್ಸ್ಕೊಡ್ತೀನಿ, ಗೊತ್ತಾಯ್ತಾ? ಯಾವ ಸೌಕರ್ಯದ ಏನೇನು ಆಗ್ಬೇಕು ಅದು ಹೇಳಿದಿರಿ, ಆ ಪಾರ್ಕಿಗೆ ಹೇಳಿದ್ದೀನಿ. ಇನ್ನೊಂದಿಷ್ಟು ಅಮೌಂಟು ಕೊಡ್ತೀನಿ, ನೀವು ಚೆನ್ನಾಗಿ ಮಾಡ್ಕೊಳ್ಳಿ. ವಿಜಯನಗರದ ಒಂದೇ ಪಾರ್ಕು ಚೆನ್ನಾಗಿದೆ, ಲೈಟಿಂಗ್ ವ್ಯವಸ್ಥೆನೂ ಹೇಳಿದ್ದೀನಿ, ಅದು ಮಾಡಿಸ್ಕೊಡ್ತೀನಿ. ಮಣಿ
ಬೋರ್ಡಿಂದ ಕೊಡ್ಬೇಕಷ್ಟೇ ಸರ್.
ತಂಬೋಡ, ಅದು ಸ್ತಂಬೋಡ ಕೊಡ್ಬೋದು. ಈಗ ಸಾಯಂತ್ರ ಕೈ ಇರೋದು ಇದು ಏನೇ ಪಾಪ, ಅದು ಯೋಜನೆಯನ್ನ ಬಂದಿದೆ, ಅದು ನೀವು ಇದೆ, ಅದ್ರಲ್ಲಿ ನೀವು ತಗೊಂಡಿಲ್ವಾ?
ಇಲ್ಲ, ತಗೋಣ.
ನೀವೊಂದು ಕೆಲಸ ಮಾಡಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ನವೀನ್ ಅಂತ ಇದ್ದಾರೆ, ಅವ್ರ ಹತ್ರ ಹೋಗ್ರಿ, ಈ ಸರಿ ಬರುತ್ತೆ, ಒಂದ್ ಅರ್ಜಿ ಕೊಟ್ಕೊಳ್ರಿ. ನಾನು ಬಂದ ತಕ್ಷಣ ನಿಮಗೆ ಆದೇಶ ಕೊಡ್ತೇನೆ.
ಕೊಡ್ರಿ.
ಮೊಹಮ್ಮದ್
ಅಲ್ಲಿ ನಮ್ಮ ಸಾರ್ವಜನಿಕರ ಪರವಾಗಿ ಅಲ್ಲಿ ಒಂದು ಪಾರ್ಕ್ ಮತ್ತೆ ವಾಕಿಂಗ್ ಟ್ರ್ಯಾಕ್ ಮಾಡ್ಕೊಡ್ಬೇಕು.
ಮಾಡ್ಸೋದು.
ಹಾಗೆ ಸರ್, ಅಲ್ಲಿ ಹೈ ಮಾಸ್ಟ್ ಲೈಟ್ ಒಂದು ಹಾಕೊಡ್ತೀನಿ ಅಂತ ಹೇಳಿದ್ರಿ ಸರ್, ನೀವೇ ಬಂದು ಹೇಳಿದ್ರಿ.
ಹಾಕೊಡ್ತೀನಿ ಅಂತ ಹೇಳಿದ್ರಿ.
ಅದು ಇನ್ನೂ ಆಗ್ಲಿಲ್ಲ ಸರ್.
ಎಲ್ಲಿ ಮಂಜು?
ಚಂದ್ರಮಾಯನ್ ಕೊಪ್ಪಳಲ್ಲಿ ಸರ್, ಆ ಚರಂಡಿ ವ್ಯವಸ್ಥೆ ಒಂದು ಸರಿ ಇಲ್ಲ ಸರ್. ದಯಮಾಡಿ ಅದೊಂದು ಚರಂಡಿ ವ್ಯವಸ್ಥೆ ಮಾಡ್ಕೊಡ್ಬೇಕು ಸರ್.
ನೀ ಹೇಳ್ತಾ ಇರೋದು ಇಲ್ಲಿ ನಿನ್ನ ಏರಿಯಾದ ಗಣಪತಿ ಇಂಜಿನಿಯರ್ ಯಾರು ಬರೀಲಿ, ಸಂಬಂಧಪಟ್ಟ ಆ ಏರಿಯಾ ಹೆಗಡೆ ಬರೀಲಿ. ಆ ಕಟ್ಗೆ ಡೆಪ್ಪ ಹೆಂಗೋ ಕ್ಲೋಸ್ ಆಗಿದೆ ಅಲ್ಲ, ಅದೆಲ್ಲ ನಮ್ದೇ.
ಕಲೆಕ್ಷನ್ ಇಲ್ಲ ಸರ್. ಏನ್ ಮಾಡ್ತಿದ್ರಿ 4 ತಿಂಗಳ? ವಿಲೇವಾರಿ ಏನಾದ್ರು ಮಾಡ್ತಿದ್ರ? ಮಿಷಿನರಿ ಯೂಸ್ ಆಗ್ತಿದ್ಯಾ ಅಲ್ಲಿ?
ಇಲ್ಲ, ವಿಷಯ ಶುರುವಾಗಿಲ್ಲ.
ಸರ್, ಇವತ್ತಿಲ್ಲಿ ಜನಸಂಪರ್ಕ ಸಭೆ ಇದೆ ಅಂತ ಹೇಳಿ ನಿನ್ನೆ ಕಲೆಕ್ಷನ್ ಕೊಟ್ಕೊಂಡಾರೆ, 11 ಲಕ್ಷ ಬಿಲ್ ಕೊಟ್ಟು.
4 ತಿಂಗಳ ಏನ್ ಮಾಡಿದ್ರಿ ನೀವು? ಆ? ಏನ್ ಮಾಡಿದ್ರಿ?
Okay sir, sir.
Current ಇಲ್ಲದೆ ಹೆಂಗ್ ಮಿಷಿನರಿ ಯೂಸ್ ಮಾಡ್ತೀರಾ? ಸಾಹೇಬ್ ಹತ್ರ ಏನ್ ಹೇಳ್ತಾರೆ, ಸರ್, ನಾವು ಮಾಡ್ತೀವಿ ಅಂತ
ಕೇಳಿ ಕೇಳಿ ಗಿರೀಶ್ ಅವರೇ.
ಅಲ್ಲಿ ಏನೇನಾಗಬೇಕು, ಯಾವುದೇ ಅಲ್ಲಿಂದ ಹೊರಗಡೆ ಎಲ್ಲೂ ಏನು ಹೋಗಬಾರ್ದ ರೀತಿಯಲ್ಲಿ ಅದಕ್ಕೆ ಟ್ರೆಂಚ್ ಹೊಡೆಸಿ ಒಂದು ಪ್ಲಾನ್ ಮಾಡಬೇಕನ್ನೋ ನನ್ನೊಂದು ಪ್ಲಾನ್ ಇಟ್ಕೊಂಡಿದ್ದೀನಿ. ಅಂದ್ರೆ ರೈತರಿಗೆ ಯಾರಿಗೂ ತೊಂದರೆ ಆಗಬಾರ್ದ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ಹಾಕ್ತೇನೆ. ಈ ಕಸ ಒಂದು ಬೇರ್ಪಡಿಸಿ ಬೇಗ. ಮಾಧ್ಯಮದ ನನ್ನೆಲ್ಲ ಮಿತ್ರರೇ, ಬಂಧುಗಳೇ, ನಾನು ಕಲ್ಮನೆ ಪಂಚಾಯತಿಯಲ್ಲಿ ಮೊನ್ನೆ ಒಂದು ಜನಸಂಪರ್ಕ ಸಭೆ ಮಾಡಿದೆ. ಆ ಸಭೆಯಲ್ಲಿ ನನಗೆ ಬಂದಿದ್ದ ಮಾಹಿತಿ ಪ್ರಕಾರ ಸುಮಾರು ಬಹಳಷ್ಟು ಅರ್ಜಿ ಬಂದು, ಅದರಲ್ಲಿ ನೊಂದ ಜನರು ಬಹಳ ವರ್ಷಗಳಿಂದ ತಮ್ಮ ಕೆಲಸ ಆಗದಿರುವಂತಹ ಅಹವಾಲುಗಳನ್ನು, ಬೇಡಿಕೆಗಳನ್ನು ನನಗೆ ಅಲ್ಲಿ ಮಂಡಿಸಿದರು. ಆವಾಗ ನನಗೆ ಅನಿಸ್ತು, ಸಾರ್ವಜನಿಕ ಇದರಲ್ಲಿ ನಾವು ಮಾಡದೆ ಹೋದರೆ ಬಹಳಷ್ಟು ಜನ ಅಧಿಕಾರಿಗಳ ಮುಂದೆ ಬಂದು ಅಥವಾ ಆಫೀಸಿಗೆ ಬಂದು ಅಲ್ದು ಅಲ್ದು ಹೋಗುವಂಥ ಪರಿಸ್ಥಿತಿ ಆಗಬಾರ್ದು ಅಂತ ಹೇಳಿ ನಗರಸಭೆಯ ಮೊನ್ನೆ ತಾನೇ ಮುಕ್ತಾಯ ಆಗಿತ್ತು, ಸುಮಾರು ಒಂದು ತಿಂಗಳಾಗಿರ್ಬೇಕು ಈಗ ಹತ್ತತ್ರ ಆಗ್ತಾ ಬಂತು. ಈ ಭಾಗದ ಅಹವಾಲುಗಳು ಕೇಳಲಿಕ್ಕೆ ಇವತ್ತು ಸದಸ್ಯರಿಲ್ಲ. ಈಗ ನಾನೇ ಕೇಳಬೇಕು, AC ಅವ್ರು ಕೇಳಬೇಕು, DC ಅವರು ಇನ್ಚಾರ್ಜ್ ಹಾಕಿದ್ದಾರೆ, DC ಅವರು ಇನ್ಚಾರ್ಜ್ ಇದ್ದಾರೆ, ನಾವು ಕೇಳಬೇಕಾಗುತ್ತೆ. ಬೇರೆ ಯಾರೂ ಇಲ್ಲಿ ಕೇಳಲಿಕ್ಕೆ ಆಗೋದಿಲ್ಲ ಅಧಿಕಾರಿಗಳ ಬಿಟ್ಟರೆ, ಜನ ಪ್ರತಿನಿಧಿಗಳು ಇಲ್ಲ ಇವತ್ತು. ಆದ್ರಿಂದ.